ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕರ ಸಂಘಟನೆ A I K K M S ವತಿಯಿಂದ ಇಂದು ಏನು ಇವತ್ತು ರಾ- ಸರ್ಕಾರ ರಾಜ್ಯ ಸರ್ಕಾರದ ಬಜೆಟ್ ಮಂಡನೆ ಮಾಡಕೊಟ್ಟಿದೆ. ಆ ಒಂದು ಸಂದರ್ಭದಲ್ಲಿ ಇವತ್ತೇನು ರೈತರು, ಇಡೀ ರಾಜ್ಯದಾದ್ಯಂತ ರೈತರು ಅತ್ಯಂತ ಸಂಕಷ್ಟದಲ್ಲಿದ್ದಾರೆ. ಇವತ್ತು ಬೆಳೆದಂಥ ಬೆಳೆಗಳ ಬೆಲೆ ಇಲ್ಲ.
ಅನ್ನದಾತರ ಪರ ರಾಜ್ಯ ಬಜೆಟ್ ಮಂಡಿಸುವಂತೆ AIKKMS ರೈತ ಸಂಘಟನೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಜಿಲ್ಲಾ ಕಾರ್ಯದರ್ಶಿಗಳಾದ ಶರಣು ಗೋನಾವರ್ ಅವರು ಮಾತನಾಡುತ್ತಾ, ಇಂದು ರೈತ ಸಮುದಾಯ ಮತ್ತು ಕೃಷಿ ಕಾರ್ಮಿಕರು ಅತ್ಯಂತದ ಸಂಕಟದ ಜೀವನ ನಡೆಸುತ್ತಿದ್ದಾರೆ. ಕೃಷಿ ಕ್ಷೇತ್ರವು ತೀವ್ರ ಬಿಕ್ಕಟ್ಟು ಎದುರಿಸುತ್ತಿದೆ. ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರವು ರೈತರ ನೆರವಿಗೆ ಧಾವಿಸಬೇಕಾಗಿದೆ. ಮುಂದೆ ಬರುವ ಕೃಷಿ ಬಜೆಟ್ನಲ್ಲಿ ಕೃಷಿ ಕ್ಷೇತ್ರಕ್ಕೆ ಹಾಗೂ ರೈತರಿಗೆ ರಾಜ್ಯ ಸರ್ಕಾರ ಹೆಚ್ಚಿನ ಆದ್ಯತೆ ನೀಡಬೇಕು. ಖರೀದಿ ಕೇಂದ್ರದಲ್ಲಿ ನೋಂದಾಯಿತ ಸೋಯಾಬೀನ್ ಬೆಳೆಗಾರರ ಸೋಯಾಬೀನ್ ಕೂಡಲೇ ಖರೀದಿ ಮಾಡಬೇಕು. ಕೃಷಿ ಕ್ಷೇತ್ರಕ್ಕೆ ಸಾಕಷ್ಟು ಪ್ರಮಾಣದ ಅನುದಾನ ಬಿಡುಗಡೆ ಮಾಡಿ ಬೀಜ, ರಸಗೊಬ್ಬರ, ಒಳಸೂರಿಗಳಿಗೆ ರಿಯಾಯಿತಿ ದರದಲ್ಲಿ ನೀಡಬೇಕು. ರೈತರ ಕೃಷಿ ಸಾಲ ಮನ್ನಾ ಮಾಡಬೇಕು. ರಾಜ್ಯದ ಎಲ್ಲಾ ಬಗರ್ ಹುಕುಂ ಸಾಗುವಳಿದಾರರಿಗೆ ಕೂಡಲೇ ಹಕ್ಕುಪತ್ರ ನೀಡಲು ಅವಶ್ಯಕ ಕ್ರಮ ಕೈಗೊಳ್ಳಿ. ರೈತರ ಮೇಲೆ ಅನಾವಶ್ಯಕ ಕೇಸುಗಳನ್ನು ಹಿಂಪಡೆಯಿರಿ. ಅರಣ್ಯ ಇಲಾಖೆಯ ಕಿರುಕುಳ ತಪ್ಪಿಸಿ. ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಪರಿಣಾಮಕಾರಿಯಾಗಿ ಜಾರಿಗೊಳಿಸಿ. ವರ್ಷಕ್ಕೆ ಇನ್ನೂರು ಮಾನವ ದಿನಗಳ ಉದ್ಯೋಗವನ್ನು ಖಾತ್ರಿಪಡಿಸಲು ಮತ್ತು ದಿನಕ್ಕೆ ಆರ್ನೂರು ರೂಪಾಯಿ ವೇತನ ನಿಗದಿಪಡಿಸಲು ಕೂಡಲೇ ಕೇಂದ್ರ ಸರ್ಕಾರಕ್ಕೆ ಒತ್ತಡ ಹೇರಿ ವಿದ್ಯುತ್ ಕಾಯ್ದೆ ಎರಡ್ ಸಾವಿರ ಇಪ್ಪತ್ತ್ ಮೂರನ್ನು ವಾಪಸ್ ತೆಗೆದುಕೊಳ್ಳಬೇಕು ಮತ್ತು ರೈತರ ಪಂಪ್ಸೆಟ್ಗಳಿಗೆ ಸ್ಮಾರ್ಟ್ ಮೀಟರ್ ಅಳವಡಿಕೆಯನ್ನು ನಿಲ್ಲಿಸಬೇಕು.
ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕರ ಸಂಘಟನೆ A I K K M S ವತಿಯಿಂದ ಇಂದು ಏನು ಇವತ್ತು ರಾ- ಸರ್ಕಾರ ರಾಜ್ಯ ಸರ್ಕಾರದ ಬಜೆಟ್ ಮಂಡನೆ ಮಾಡಕೊಟ್ಟಿದೆ. ಆ ಒಂದು ಸಂದರ್ಭದಲ್ಲಿ ಇವತ್ತೇನು ರೈತರು, ಇಡೀ ರಾಜ್ಯದಾದ್ಯಂತ ರೈತರು ಅತ್ಯಂತ ಸಂಕಷ್ಟದಲ್ಲಿದ್ದಾರೆ. ಇವತ್ತು ಬೆಳೆದಂಥ ಬೆಳೆಗಳ ಬೆಲೆ ಇಲ್ಲ. ಇವತ್ತು ಇವತ್ತು ಬೀಜ ಗೊಬ್ಬರಕ್ಕೆ ಸಬ್ಸಿಡಿ ಸಿಗ್ತಾ ಇಲ್ಲ. ಆ ಒಂದು ಸಂದ ಇಂಥ ಸಂದರ್ಭದಲ್ಲಿ ಸರ್ಕಾರ ರೈತರ ಬೇಡಿಕೆಗಳನ್ನ, ಅನ್ನದಾತರ ಬೇಡಿಕೆಗಳನ್ನ ಇವತ್ತು ಬಜೆಟಲ್ಲಿ ಸೇರಿಸ್ಕೊಳ್ಬೇಕು ಅಂತ ಒತ್ತಾಯಿಸ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವತ್ತು ಜಿಲ್ಲಾಧಿಕಾರಿ ಮುಖಾಂತರ ಮನವಿ ಸಲ್ಲಿಸಿದ್ದೀವಿ. ಧಾರವಾಡ ಜಿಲ್ಲೆಯಲ್ಲಿ ಕೂಡ ಸೋಯಾಬೀನ್ ಬೆಳೆಗಾರರು ಇವತ್ತು ಖರೀದಿ ಕೇಂದ್ರ ಖರೀದಿ ಮಾಡಿದ್ದಾರೆ. ಸೋಯಾಬೀನ್ ರೇಟ್ ಏನು ಬಿದ್ದೋಗ್ಬಿಟ್ಟಿದೆ ಈ ವರ್ಷ. ಕಡಲೆ ರೇಟ್ ಇಲ್ಲ ಇವತ್ತು. ಬೆಂಬಲ ಬೆಲೆ ಕೂಡ ಸಾಕಾಗ್ತಾ ಇಲ್ಲ. ಇದನ್ನು ಬೆಂಬಲ ಬೆಲೆ ಹೆಚ್ಚಳ ಮಾಡಬೇಕು. ರೈತರಿಗೆ ಒಂದು G P plus fifty percent ಆಧಾರದ ಬೆಂಬಲ ಬೆಲೆನ ಖಾತ್ರಿಪಡಿಸಬೇಕಂತ ಒತ್ತಾಯ ಮಾಡೋದ್ರಲ್ಲಿ A I K K M S ಇವತ್ತು ರಾಜ್ಯ ಸರ್ಕಾರಕ್ಕೆ ಒತ್ತಾಯನ ಮಾಡ್ತಾ ಇದೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರಾದ ದೀಪಾ ಧಾರವಾಡ್, ಜಿಲ್ಲಾ ಕಾರ್ಯದರ್ಶಿಗಳಾದ ಶರಣು ಗೋನಾವರ್, ಸದಸ್ಯರಾದ ಮಂಜುನಾಥ್ ತಿಮ್ಮಾಪುರ್, ಶಿವಾನಂದ್ ಎಸ್ ಚೆಟ್ಟಿ, ಶಿವಪ್ಪ ತರಗಾರ್ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.